ಆಕಾಶವಾಣಿ ಭದ್ರಾವತಿ. ಈಗ ಕ್ಯಾನ್ಸರ್ ಕುರಿತು PhD ಮಾಡಿರುವಂತಹ ದಾವಣಗೆರೆಯ GMIT ಸಂಸ್ಥೆಯ ಸಹಾಯಕ ಪ್ರಾಧ್ಯಾಪಕರಾದ ಡಾ.ಪೂಜಿತಾ.ಬಿ.ಎಸ್. ಅವರೊಂದಿಗೆ ಸಂದರ್ಶನವನ್ನ ಕೇಳೋಣ. ಇವರನ್ನ ಸಂದರ್ಶಿಸುತ್ತಾರೆ ಎಸ್ಎಲ್ ರಮೇಶ್ ಪ್ರಸಾದ್.
ಕೇಳುಗರಿಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ನಾವು ಕ್ಯಾನ್ಸರ್ ಈ ವಿಷಯದ ಕುರಿತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣಂತೆ ತಜ್ಞರಾದ ಡಾ.ಪೂಜಿತಾ.ಬಿ.ಎಸ್. ಇವರೊಂದಿಗೆ. ತಜ್ಞರು ಅಂದರೆ ಇವರು ತಮ್ಮ ಒಂದು PhD ಮಹಾಪ್ರಬಂಧ ಏನಿದೆ ಅದನ್ನು ಕ್ಯಾನ್ಸರ್ ಕುರಿತೇ ಬರೆದಿರುವಂಥವ್ರು. ಹಾಗಾಗಿ ಇವರೊಂದಿಗೆ ಮಾತನಾಡ್ತಾ ಕ್ಯಾನ್ಸರ್ ಕುರಿತು ಹೆಚ್ಚಿನ ವಿಷಯಗಳನ್ನು ಇವರಿಂದ ನಾವು ಅರ್ಥಕೊಳ್ಳೋಣಂತೆ. ಪೂಜಿತಾರವರು ದಾವಣಗೆರೆಯ GMIT ಈ ಸಂಸ್ಥೆಯಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಜೈವಿಕ ತಂತ್ರಜ್ಞಾನ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇರೋರು. ಡಾಕ್ಟರ್ ಪೂಜಿತಾರವರೇ, ತಮ್ಮ ಬಗ್ಗೆ ನಾನು ಹೇಳಿದೆ, ಯಾವ ವಿಷಯದ ಕುರಿತು ಮಾತಾಡ್ತೀವಿ ಅನ್ನೋದನ್ನು ಹೇಳಿದೆ. ತಮಗೆ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಕೇಳುಗರ ಪರವಾಗಿ, ನಮ್ಮ ಸಂಸ್ಥೆ ಪರವಾಗಿ ಸ್ವಾಗತಿಸ್ತೇನೆ.
Thank you sir.
ತಮ್ಮ ಹಿನ್ನೆಲೆಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಕೇಳುಗರನ್ನ ಕರ್ಕೊಂಬರೋಣವಾ? ಹೇಳಿ.
ಡೆಫಿನೆಟ್ಲಿ ಸರ್. ನಾನು ಡಾ.ಪೂಜಿತಾ.ಬಿ.ಎಸ್. ನಮ್ಮ ತಂದೆ ಬಿ ಶ್ರೀಧರ್ ಶೆಟ್ಟಿ, ತಾಯಿ ಗೀತಾ ಬಿ ಶ್ರೀಧರ್ ಶೆಟ್ಟಿ. ಸೊ ನಮ್ಮದು ಕಂಪ್ಲೀಟ್ಲಿ ಬಿಸ್ನೆಸ್ ಫ್ಯಾಮಿಲಿ ಇದೆ. ದಾವಣಗೆರೆ ಮೇನ್ ಸೆಂಟರಲ್ಲೇ ನಮ್ಮದು ಸ್ವೀಟ್ ಶಾಪ್ ಇದೆ. So I am the only daughter. ಹಾಗೆ ನನ್ನ ಹೌದು, ಒಬ್ಬರೇ ಮಗಳು ಸರ್.
ಒಬ್ಬರೇ ಮಗಳು ನೀವು? ಸರಿ ಸರಿ. ಹಾಂ.
ಸೊ ಇಲ್ಲಿಂದ ನನ್ನ ಸ್ಕೂಲಿಂಗ್ ಬಗ್ಗೆ ಹೇಳಬೇಕು ಅಂತ ಬಂದರೆ, ಪ್ರೀ ನರ್ಸರಿಯಿಂದ SLCವರೆಗೂ ಈಶ್ವರಮ್ಮ ಸ್ಕೂಲ್ ಅಂತ ದಾವಣಗೆರೆ, ಅಲ್ಲಿನೇ ಕಂಪ್ಲೀಟ್ ಮಾಡಿದೆ. ಹಾಗೆ PUC GM Halamma college Davanagere ಅಲ್ಲಿನೇ. ಹಾಗೆ BSc AVK ಕಾಲೇಜಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. MSc in biotechnology specialisation Jain University ಬ್ಯಾಂಗ್ಳೂರಲ್ಲಿ ಕಂಪ್ಲೀಟ್ ಆಗಿದೆ. ಹಾಗೆ ನನ್ನ PhD ಬಂದು ದಾವಣಗೆರೆ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಗೋಪಿನಾಥ್ SM ಅವರ ಮಾರ್ಗದರ್ಶನದಲ್ಲಿ anti cancer activities, leukaemia cell ಬಗ್ಗೆ ನಾವು ರಿಸರ್ಚ್ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ ಸರ್.
ನೀವು ನಡೆದು ಬಂದ ಹಾದಿಯನ್ನು ಹೇಳ್ತಾ ಹೋದ್ರಿ. ನಿಮ್ಮ ಒಂದು ಮಹಾಪ್ರಬಂಧದ ಒಂದು ಹೆಸರು ಏನಂತ ಇದೆ?
Phytochemical screening and pharmacological evaluation of anti cancer activities of Punica granatum L on selected cancer cell lines. ಇದು ನನ್ನ PhD topic title ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದರಲ್ಲಿ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋದು ಲುಕೇಮಿಯಾ ಸೆಲ್ ಲೈನ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ.
ಹಾಂ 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 ಹ್ಞೂ ಹ್ಞೂ
ಹಾಗೆ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥ ಗಿಡ ಮರದಿಂದ ನಾವು ಯಾಕೆ ಆ್ಯಂಟಿ ಕ್ಯಾನ್ಸರ್ ಡ್ರಗ್ನ ಪ್ರಿಪೇರ್ ಮಾಡಬಾರ್ದು ಅನ್ನೋ ಒಂದು ಮೋಟಿವೇಶನ್ನ ನನಗೆ ನನ್ನ ಗುರುಗಳಾದ ಪ್ರೊಫೆಸರ್ ಗೋಪಿನಾಥ್ SM ಅವರು ನೀಡಿದರು. ಸೊ ಆ ಮೋಟಿವೇಶನಿಂದ ಆಬ್ಜೆಕ್ಟಿವ್ಸ್ನ ಫ್ರೇಮ್ ಮಾಡ್ಕೊಂಡ್ಬಿಟ್ಟು ಈಥಾಲ್ ಅನಿಕೋಸ್ಯಾನೋಯ್ಟ್ ಎಂಬ ಒಂದು ಮಾಲಿಕ್ಯೂಲ್ನ ನಾವು ದಾಳಿಂಬೆಯಿಂದ ಐಸೋಲೇಟ್ ಮಾಡಿದ್ದೀವಿ. ಸೊ ಇದು ಕೂಡ ಆ್ಯಂಟಿ ಕ್ಯಾನ್ಸರ್ ಡ್ರಗ್ ಆಗಿ ಪ್ರಾಮಿಸಿಂಗ್ ರಿಸಲ್ಟ್ನ ನಮಗೆ ತೋರಿಸಿದೆ.
ಹ್ಞೂ ಹ್ಞೂ
ಇದ್ರ ಮೇಲೇ 2 ಪೇಟೆಂಟ್ನ ನಾನು ಫೈಲಿಂಗ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಪ್ರಸ್ತುತವಾಗಿ ಏನು ನಮ್ಮ GMIT ಕಾಲೇಜಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ, ಅಲ್ಲೂ ಕೂಡ ನಮ್ಮ ರಿಸರ್ಚ್ನ ನಾವು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸರ್.
ಓಹೋ. ಅಂದರೆ ನಿಮ್ಮ ಒಂದು ಸಂಶೋಧನೆಯ ಒತ್ತು ಇರೋದು ನಾವು ಗಿಡಮರಗಳಿಂದ ಪಡೆಯುವಂತಹ ಏನು ಹಣ್ಣು, ಎಲೆ, ಕಾಂಡ ಮುಂತಾದ್ದೆಲ್ಲ ಏನಿದೆ ಇದನ್ನೇ ಉಪಯೋಗಿಸ್ಕೊಂಡು, ಅಂದರೆ ಇದರಲ್ಲಿರುವಂಥ ರಾಸಾಯನಿಕಗಳು, ಫೈಟೋಕೆಮಿಕಲ್ಸ್, ಇದನ್ನು ಉಪಯೋಗಿಸ್ಕೊಂಡು ನಾವೇಕೆ ಕ್ಯಾನ್ಸರನ್ನು ತಡೆಗಟ್ಟಲಿಕ್ಕೆ ಸಾಧ್ಯವಾಗೋದಿಲ್ಲ ಅನ್ನುವಂಥ ಒಂದು ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡ್ಕೊಳ್ಳಿಕ್ಕೆ ತಾವು ನೋಡ್ತಾ ಇದ್ದೀರಿ ಅಲ್ವೇ?
ಹೌದು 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 ಇಲ್ಲ, ಹೌದು, ಖಂಡಿತ ಖಂಡಿತ.
ಅದೇ ನಿಮ್ಮ ಒಂದು ಸಂಶೋಧನಾ ಮಹಾಪ್ರಬಂಧದ ಒಂದು ತಿರುಳು ಅಲ್ವೇ?
ಮೋಟಿವೇಶನ್, ಎಸ್, ಹೌದು ಸರ್.
ಈಗ ನೀವು ಜೊತೆಗೆ ಇನ್ನೂ ಒಂದು ವಿಷಯ ಹೇಳಿದಿರಿ. ಈಗ ದಾಳಿಂಬೆ ಹಣ್ಣಿನಲ್ಲಿ ಇರುವಂತಹ ಒಂದು ರಾಸಾಯನಿಕವನ್ನು ನಾವು ಹೊರಗೆ ತೆಕ್ಕೊಂಡು ಅದರಿಂದ ನಾವು ಕ್ಯಾನ್ಸರ್ ಮೇಲೆ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಮಾಡಿದಂತಹ ಪ್ರಯತ್ನಗಳು ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ತೋರಿಸಿವೆ.
ಹೌದು,
ಇದ್ರ ಕುರಿತು ನಾನು ಪೇಟೆಂಟ್ಗಳನ್ನು ಪಡೀಲಿಕ್ಕೆ ನನ್ನ ಪ್ರಯತ್ನವೂ ಸಾಗಿದೆ ಅನ್ನೋ ಮಾತನ್ನು ಹೇಳಿದ್ರಿ, ಹೌದಾ?
ಅನುಕೂಲ. ಹೌದು ಹೌದು.
ಈ ಕುರಿತು ಒಂದು ಸ್ವಲ್ಪ ವಿಸ್ತೃತವಾಗಿ ನಮ್ಮ ಕೇಳುಗರಿಗೆ ತಿಳಿಸ್ಕೊಡಿ.
ಎಸ್, ಖಂಡಿತ ಸರ್. ದಾಳಿಂಬೆ ಹಣ್ಣು ಏನೋ ಒಂದು ವಂಡರ್ ಫ್ರೂಟ್ ಅಂತಾನೆ ನಾವು ಕರಿತೀವಿ. ಬರೀ ಕ್ಯಾನ್ಸರ್ಗೆ ಅಷ್ಟೇ ಅಲ್ಲದೆ ಅದರಲ್ಲಿ ತುಂಬಾ ಮೆಡಿಸಿನಲ್ ಪ್ರಾಪರ್ಟಿ ಇದೆ. ದಾಳಿಂಬೆ ಹಣ್ಣಾಗಿರ್ಬೋದು, ಅದ್ರ ಸಿಪ್ಪೆ ಆಗಿರ್ಬೋದು, ಎಲೆ ಆಗಿರ್ಬೋದು, ತೊಗಟೆ ಆಗಿರ್ಬೋದು. ಸೊ ಇಷ್ಟರಲ್ಲೂ ಕೂಡ ನಮಗೆ ಆ್ಯಂಟಿ ಕ್ಯಾನ್ಸರ್ ಪ್ರಾಪರ್ಟಿ ಇದೆ ಅನ್ನೋದು ಗೊತ್ತಾಯಿತು. ಸೊ ನನ್ನ ರಿಸರ್ಚ್ ಕ್ಯಾನ್ಸರ್ ಬಗ್ಗೆ ಇದ್ದಿದ್ರಿಂದ ಬೇರೆ ಮೆಡಿಸಿನಲ್ ಪ್ರಾಪರ್ಟಿಗಿಂತ ಆ್ಯಂಟಿ ಕ್ಯಾನ್ಸರ್ ಡ್ರಗ್ನ ಡೆವಲಪ್ ಮಾಡೋಕ್ಕೆ ಏನೆಲ್ಲ ಬೇಕಿತ್ತು ಅದ್ರ ಮೇಲೆ ನಾವು ಫೋಕಸ್ ಮಾಡಿದಾಗ ದಾಳಿಂಬೆ ಜ್ಯೂಸ್ ಮಾಡ್ಕೊಂಡ್ವಿ, ದಾಳಿಂಬೆ ಬೀಜದ ಅದರಿಂದನೂ ಸ್ಯಾಂಪಲ್ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ, ದಾಳಿಂಬೆ ಎಲೆಗಳಿಂದ, ಸಿಪ್ಪೆಯಿಂದ, ಹಾಗೆ ತೊಗಟೆ, ಇಷ್ಟರಲ್ಲೂ ನಾವು ಸ್ಯಾಂಪಲ್ನ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಯಾವುದು ನಮಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅಂದರೆ ದಾಳಿಂಬೆ ತೊಗಟೆಯಿಂದ ನನಗೆ ಚೆನ್ನಾಗಿ ರಿಸಲ್ಟ್ ಬಂದಿದೆ, ದಾಳಿಂಬೆ ಎಲೆಯಿಂದ ಕೂಡ ಒಳ್ಳೆ ರಿಸಲ್ಟ್ ಬಂದಿದೆ. ಸೊ ಇದರಿಂದ ನಾನು ಈಥೈಲ್ ಹೆನಿಕೋಸ್ಯಾನೋಯ್ಟ್ ಅನ್ನೋ ಒಂದು ಮಾಲಿಕ್ಯೂಲ್ನ ಐಸೋಲೇಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಮತ್ತೆ ನಾವು ಅನಿಮಲ್ ಮಾಡ್ಲಿಂಗ್ ಮಾಡಿದಾಗ ಅದ್ರ ಮೇಲೆ ನಾವು ಸಂಶೋಧನೆ ಮಾಡಿದಾಗ ಪ್ರಾಮಿಸಿಂಗ್ ರಿಸಲ್ಟ್ ಕೂಡ ನನಗೆ ಬಂದಿದೆ. ಸೊ ಪ್ರಿಲಿಮಿನರಿ ಆಬ್ಜೆಕ್ಟಿವ್ಸ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ. ಕ್ಲಿನಿಕಲ್ ಲೆವೆಲ್ ರಿಸರ್ಚ್ಗೆ ನೆಕ್ಸ್ಟ್ ಹೋಗಬೇಕು. ಸೊ ಇವಾಗ ಏನು ಆಬ್ಜೆಕ್ಟಿವ್ಸ್ ಕಂಪ್ಲೀಟ್ ಆಗಿದೆ ಅದ್ರ ಮೇಲೆ 2 ಪೇಟೆಂಟ್ನ ಫೈಲ್ ಮಾಡ್ಕೊಂಡಿದ್ದೀನಿ ಸರ್.
ಓಹೋ, ನೀವು ಹೇಳಿದ್ರಿ ಕ್ಯಾನ್ಸರ್ ವಿರುದ್ಧ ದಾಳಿಂಬೆಯ ಪ್ರಯೋಗವನ್ನು ಮಾಡ್ತಾ ಇದ್ದೀವಿ, ಅದರಲ್ಲಿ ಸಾಕಷ್ಟು ಯಶಸ್ಸು ಕಾಣುವಂತಹ ಒಂದು ನಿರೀಕ್ಷೆಯೂ ಇದೆ ಅಂತ. ಈ ಹಂತದಲ್ಲಿ ನಮಗೆ ಮೂಡುವಂಥ ಒಂದು ಪ್ರಶ್ನೆ ಏನು ಅಂತಂದರೆ, ಕ್ಯಾನ್ಸರ್ ಅಂದರೆ ಏನು? ನಿಮ್ಮ ಒಂದು ಸಂಶೋಧನೆ ನಿಮಗೆ ತೋರಿಸ್ತಿರೋ ಪ್ರಕಾರ.
ಸರ್, ತುಂಬ ಸರಳ ಪದದಲ್ಲಿ ನಾವು ಕ್ಯಾನ್ಸರ್ನ ಹೇಳಬೇಕು ಅಂತಂದರೆ, ಸೊ ನಮ್ಮ ದೇಹದಲ್ಲಿ ನಾವು ಬಿಲ್ಡಿಂಗ್ ಬ್ಲಾಕ್ಸ್ ಅಂತ ಸೆಲ್ಸ್ನ ಕನ್ಸಿಡರ್ ಮಾಡ್ತೀವಿ. ಸೊ ದೇಹದಲ್ಲಿ ಏನೇ ಬದಲಾವಣೆ ಆಗಬೇಕಂದ್ರು, ಗ್ರೋತ್ ಆಗಬೇಕಂದ್ರು, ರಿಪೇರ್ ಮೆಕ್ಯಾನಿಸಮ್ ಆಗಬೇಕು ಅಂದ್ರೂ ಈ ಸೆಲ್ ಡಿವಿಷನ್ ಅನ್ನೋದೇನಾಗುತ್ತೆ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ಹಾಗೆ ಈ ಸೆಲ್ ಡಿವಿಷನ್ ಆಗುವಾಗ ಏನಾಗುತ್ತೆ, ತುಂಬ ರೆಗ್ಯುಲೇಟೆಡ್ ಮೆಕ್ಯಾನಿಸಮಲ್ಲಿ ಅದು ವರ್ಕ್ ಮಾಡ್ತಾ ಇರುತ್ತೆ. ಸೊ ಅಂದರೆ 2 ಸೆಲ್ ಇರೋದು 4 ಸೆಲ್ ಆಗುತ್ತೆ, 4ರಿಂದ 8 ಸೆಲ್ ಆಗುತ್ತೆ. ಸೊ ಹೀಗೆ ಇಷ್ಟೇ ಡಿವೈಡ್ ಆಗಬೇಕು, ಇಷ್ಟು ಗ್ರೋತ್ ಆಗಬೇಕು, ಇಷ್ಟು ಡೈ ಆಗಬೇಕು, ಇಲ್ಲಿ ಸ್ಟಾಪ್ ಆಗಬೇಕು ಅನ್ನೋ ಒಂದು ರೆಗ್ಯುಲೇಟರಿ ಮೆಕ್ಯಾನಿಸಮ್ ಮೇಲೆ ವರ್ಕ್ ಆಗುತ್ತೆ. ಹಾಗೆಯೇ P53 ಅನ್ನೋ ಒಂದು ಜೀನ್ ಕೂಡ ಇದೆ, ಅದು ಕೂಡ ರೆಗ್ಯುಲೇಟರಿ ಮೆಕ್ಯಾನಿಸಮ್ನ ಮಾನಿಟರ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಯಾವುದೋ ಒಂದು ಕಾರಣದಿಂದ ಈ ಒಂದು ರೆಗ್ಯುಲೇಟರಿ ಮೆಕ್ಯಾನಿಸಮ್ ಡಿಸ್ಟರ್ಬ್ ಆದಾಗ ಏನಾಗುತ್ತೆ, ಅನ್ಕಂಟ್ರೋಲ್ಡ್ ಸೆಲ್ ಡಿವಿಷನ್ ಆಗ್ತಾ ಹೋಗುತ್ತೆ. ಸೊ ನಾನ್ ಸ್ಟಾಪ್ ಆಗಿ ಕಂಟಿನ್ಯೂಸ್ ಆಗಿ ಸೆಲ್ ಡಿವಿಷನ್ ಆದಾಗ ಏನಾಗುತ್ತೆ, ಟ್ಯೂಮರ್ ಫಾರ್ಮೇಷನ್ ಆಗುತ್ತೆ. ಈ ಟ್ಯೂಮರ್ ಅಂದ್ರೆ ಏನು, ಗಡ್ಡೆ ಫಾರ್ಮೇಷನ್ ಆಗುತ್ತೆ. ಅದು ನಮ್ಮ ದೇಹದ ಯಾವುದೇ ಭಾಗದಲ್ಲಿ ಕೂಡ ಆಗ್ಬೋದು ಅಥವಾ ಬ್ಲಡ್ಡಲ್ಲಿ ಕೂಡ ಆಗ್ಬೋದು. ಸೊ ಯಾವುದೇ ಭಾಗದಲ್ಲಿ ಆದಾಗ ಅದನ್ನು ನಾವು ಸಾಲಿಡ್ ಕ್ಯಾನ್ಸರ್ ಅಂತ ಕರಿತೀವಿ, ಬ್ಲಡ್ಡಲ್ಲಿ ಆದಾಗ ಲಿಕ್ವಿಡ್ ಕ್ಯಾನ್ಸರ್ ಅಂತ ಕರಿತೀವಿ. ಸೊ ಇದು ಸಾಮಾನ್ಯವಾಗಿ ಕ್ಯಾನ್ಸರ್ ಅಂದರೆ ಏನು ಅಂತ ನಾವು ಹೇಳ್ಬೋದು.
ಈಗ ತಾವು ಉತ್ತರ ಕೊಡಬೇಕಾದ್ರೆ ಯಾವುದೋ ಒಂದು ಕಾರಣದಿಂದ ಅನ್ನೋ ಪದವನ್ನು ಬಳಸಿದ್ರಿ.
ಹೌದು.
ಈ ಯಾವುದೋ ಒಂದು ಕಾರಣ ಯಾವುದು, ಅಥವಾ ಒಂದೇ ಕಾರಣ ಇದೆಯೋ ಅನೇಕ ಕಾರಣಗಳಿವೆಯೋ, ಇದ್ರ ಕುರಿತು ಒಂದು ಸ್ವಲ್ಪ ವಿಷಯ ಕೊಡಿ.
ಎಸ್ ಸರ್, ಇವತ್ತಿನವರೆಗೂ ಇಂಥ ಕ್ಯಾನ್ಸರ್ಗೆ ಇದೇ ರೀಸನ್ಗೆ ಬಂದಿದೆ ಅಂತ ಹೇಳೋದು ತುಂಬಾ ಕಷ್ಟ ಆಗಿದೆ. ಸೊ ಮೋಸ್ಟ್ ಪಾಸಿಬಲ್ ರೀಸನ್ಸ್ ಏನು ಅಂತ ನಾವು ಚೆಕ್ಔಟ್ ಮಾಡಿದಾಗ, ರಿಸರ್ಚ್ ಮಾಡಿದಾಗ ಹಲವಾರು ವಿಷಯಗಳು ನಮಗೆ ಕಂಡು ಬಂದಿದೆ. ಅದರಲ್ಲಿ ಫಸ್ಟ್ ಒನ್ ಇರೋದೇನು ಸ್ಮೋಕಿಂಗ್ ಮತ್ತು ಡ್ರಿಂಕಿಂಗ್ ಅಂತ ನಾವು ಕನ್ಸಿಡರ್ ಮಾಡ್ಕೋಬೋದು. ಸ್ಮೋಕಿಂಗ್ ಅಂತ ಬಂದಾಗ ಅದರಲ್ಲಿ 50,000 ಆಫ್ ಕೆಮಿಕಲ್ಸ್ ರಿಲೀಸ್ ಆಗುತ್ತೆ. ಸೇ ಫಾರ್ ಎಕ್ಸಾಂಪಲ್ ನಿಕೋಟಿನ್ ಆಗಿರ್ಬೋದು, ಕಾರ್ಬನ್ ಮೊನಾಕ್ಸೈಡ್ ಆಗಿರ್ಬೋದು, ಫಾರ್ಮಾಲ್ಡಿಹೈಡ್, ಅಸಿಟೋನ್, ಈ ಥರ ಅನೇಕ ಟಾಕ್ಸಿಕ್ ಕಂಟೆಂಟ್ಸ್ಗಳೇನಾಗುತ್ತೆ ಕಾರ್ಸಿನೋಜೆನಿಕ್ ಏಜೆಂಟ್ ಆಗಿ ರಿಯಾಕ್ಟ್ ಆಗುತ್ತೆ, ಓರಲ್ ಕ್ಯಾನ್ಸರ್ಗೆ ದಾರಿ ಮಾಡಿಕೊಡುತ್ತೆ. ಇದರಲ್ಲಿ ತಂಬಾಕು ಕೂಡ ಅಷ್ಟೇ, ಅಲ್ಲಿ ನಾವು ಇಂಜೆಕ್ಟ್ ಮಾಡ್ಕೊಂಡಾಗ ಅದನ್ನು ಕನ್ಸ್ಯೂಮ್ ಮಾಡಿದಾಗ ಸೊ ಒಂದೇ ಜಾಗದಲ್ಲಿ ಅದು ಅಕ್ಯುಮುಲೇಟ್ ಆಗಿ ಆಗಿ ಅಲ್ಲಿನ ಸೆಲ್ಸ್ಗಳೆಲ್ಲ ಡೆಸ್ಟ್ರಾಯ್ ಆಗುತ್ತೆ, ಬಾಡಿ ಅಬ್ಸರ್ಬ್ ಆಗಿ ಆಗಿ ಅಕ್ಯುಮುಲೇಟ್ ಆಗಿ ಕ್ಯಾನ್ಸರ್ ಕನ್ವರ್ಟ್ ಆಗೋ ಎಲ್ಲ ಪಾಸಿಬಿಲಿಟೀಸು ಇರುತ್ತೆ. ಸೊ ಈ ಥರ ಓರಲ್ ಕ್ಯಾನ್ಸರ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇದಿಷ್ಟೇ ಅಲ್ಲದೆ ಆಕ್ಟಿವ್ ಸ್ಮೋಕರ್ಸ್ ಏನಿರ್ತಾರೆ, ಹಾಗೆ ಪ್ಯಾಸಿವ್ ಸ್ಮೋಕರ್ಸ್ ಇರ್ತಾರೆ. ಸೊ ಸ್ಮೋಕಿಂಗ್ ಮಾಡೋದ್ರಿಂದ ಬರೀ ಮಾಡಿದವ್ರಿಗಷ್ಟೇ ಅಲ್ಲ, ಅವ್ರ ಪಕ್ಕದಲ್ಲಿರೋ ಪ್ಯಾಸಿವ್ ಸ್ಮೋಕರ್ಸ್ಗೂ ಅವ್ರಿಗಿನ್ನ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಸೊ ಇದರಿಂದ ಲಂಗ್ ಕ್ಯಾನ್ಸರ್ಸು, ಓರಲ್ ಕ್ಯಾನ್ಸರ್ಸು ಈ ಥರ ಬರ್ತಾ ಹೋಗುತ್ತೆ. ಸೊ ಇದು ಒಂದು ಕಡೆ ಆಯಿತು ಅಂದರೆ, ಇನ್ನೊಂದು ನಮ್ಮ ಲೈಫ್ ಸ್ಟೈಲ್ ಬಗ್ಗೆ ನಾನು ಮಾತಾಡಲೇಬೇಕು. ಸೊ ಇವತ್ತಿನ ದಿನಗಳಲ್ಲಿ ದೈಹಿಕವಾಗಿ ನಮ್ಮ ಒಂದು ಪರಿಶ್ರಮ ಏನಾಗಿದೆ, ಕಂಪ್ಲೀಟ್ಲಿ ಝೀರೋ ಆಗೋಗಿದೆ. ಸೊ ಯಾವುದೇ ಫಿಸಿಕಲ್ ಆಕ್ಟಿವಿಟೀಸ್ ಇಲ್ಲದೇ ಅತಿಯಾದ ತೂಕ ಬರುತ್ತೆ, ಒಬೆಸಿಟಿಯಿಂದ ಸ್ಟಮಕ್ ಕ್ಯಾನ್ಸರ್ ಬರೋ ಪಾಸಿಬಿಲಿಟೀಸು ಇರುತ್ತೆ. ಸೊ ಅತಿಯಾದ ನಿದ್ರೆ ಕೂಡ ನಮಗೆ ಹಾರ್ಮ್ಫುಲ್ ಎಫೆಕ್ಟ್ ಕೊಡುತ್ತೆ. ಅತಿಯಾದ ನಿದ್ರೆ ಕೊರತೆಯಿಂದಾಗಿನೂ ಕೂಡ ನಮಗೆ ಸ್ಟ್ರೆಸ್ ರಿಲೀಸ್ ಹಾರ್ಮೋನ್ಸ್ ಆಗುತ್ತೆ. ಸೊ ಅದರಿಂದ ಮತ್ತೆ ಕಾರ್ಸಿನೋಜನ್ ಬರೋ ಅಂತ ಎಲ್ಲ ಲಕ್ಷಣಗಳು ಬಂದಿರುತ್ತೆ. ಸೊ ಇದಿಷ್ಟರ ಜೊತೆಗೆ ಆಹಾರ ಪದ್ಧತಿ. ಸೊ ಈಗಿನ ಆಹಾರ ಪದ್ಧತಿಯಲ್ಲಿ ಆರ್ಟಿಫಿಷಿಯಲ್ ಕಲರ್ ಬಳಕೆ ಹೆಚ್ಚಾಗಿದೆ, ಹಾಗೆ ಪ್ರಿಸರ್ವೇಟಿವ್ಗಳ ಬಳಕೆನೂ ತುಂಬಾನೇ ಆಗಿದೆ. ಅದರಲ್ಲಿ ನೈಟ್ರೇಟ್ ಆಗಿರ್ಬೋದು, ಪೊಟ್ಯಾಷಿಯಂ ಬ್ರೋಮೈಡ್ ಆಗಿರ್ಬೋದು. ಸೊ ಈ ಥರ ಒಂದು ಪ್ರಿಸರ್ವೇಟಿವ್ಸ್ನ ಯೂಸ್ ಮಾಡಿಕೊಂಡು ನಾವು ಏನು ಮಾಡ್ತೀವಿ, ಪ್ಯಾಕೇಜ್ಡ್ ಫುಡ್ನ ಮಾಡ್ತೀವಿ, ಅಲ್ಟ್ರಾ ಪ್ರಾಸೆಸ್ಡ್ ಫುಡ್ನ ನಾವು ತಗೋತೀವಿ. ಸೊ ಹಾಗೆ ಅತಿಯಾದ ರೆಡ್ ಮೀಟ್ ಸೇವನೆ ಕೂಡ it's injurious to health ಅಂತ ಹೇಳ್ತಾರೆ.
ಮಾಂಸ ಸೇವನೆ ಸಹ ಆರೋಗ್ಯಕ್ಕೆ.
ಹೌದು, ಅತಿಯಾದ ರೆಡ್ ಮಾಂಸ ಕೂಡ ಒಳ್ಳೇದಲ್ಲ ಅಂತಾನೆ.
ಓಹೋ.
ಯಾಕಂದ್ರೆ ಪ್ರಾಸೆಸ್ಡ್ ಆಗಿ ಬಂದಿರುತ್ತೆ. ಪೌಲ್ಟ್ರಿಯಲ್ಲಿ ನಮಗೆ ಗೊತ್ತಿರಲ್ಲ ಯಾವುದೆಲ್ಲ ರಾಸಾಯನಿಕಗಳಿಂದ ಬಿಲ್ಡ್ ಆಗಿರುತ್ತೆ, ಆ ಇಂಜೆಕ್ಷನ್ನ ಕೋಳಿಗಳಿಗೆ ಕೊಟ್ಟಿರ್ತಾರೆ, ಅದರಿಂದ ಹಾರ್ಮೋನಲ್ ಚೇಂಜಸ್ ಆಗುತ್ತೆ. ಸೊ ನಮ್ಮ ಆಹಾರ ಬಳಕೆಯಲ್ಲೂ ಕೂಡ ಇವತ್ತಿನ ದಿನಗಳಲ್ಲಿ ನಾವು ತುಂಬಾ ಕಳಪೆ ಮಟ್ಟದ ಆಹಾರ ಕಾಣ್ತಾ ಇದ್ದೀವಿ. ಸೊ ಇಥಿಲಿನ್ ಆಕ್ಸೈಡ್ ಅನ್ನೋದು ಏನೋ ಪೆಸ್ಟಿಸೈಡ್ ಆಗಿ ನಾವು ಯೂಸ್ ಮಾಡ್ತಾ ಇದ್ವಿ, ಸ್ಟೆರ್ಲಿಂಗ್ ಏಜೆಂಟ್ ಅಂತ ಇತ್ತು. ಸೊ ಇವಾಗ ಅಗ್ರಿಕಲ್ಚರ್ ಸೆಕ್ಟರ್ಗೂ ಕೂಡ ಅದು ಇಂಟ್ರೊಡ್ಯೂಸ್ ಆಗಿದೆ.
ಸೊ ಅತಿಯಾದ ಪೆಸ್ಟಿಸೈಡ್ಸ್ನ, ಕೆಮಿಕಲ್ ಏಜೆಂಟ್ಸ್ನ ನಾವು ಯೂಸ್ ಮಾಡೋದ್ರಿಂದ ಅದರಿಂದ ನಾವು ಆಹಾರನ ಕನ್ಸ್ಯೂಮ್ ಮಾಡಿದಾಗ ಕೂಡ ಸೊ ಎಲ್ಲೋ ಒಂದು ಕಡೆ ಇದೇನಾಗುತ್ತೆ, ಅಕ್ಯುಮುಲೇಟ್ ಆಗಿ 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 ಸೊ ಕಾರ್ಸಿನೋಜೆನಿಕ್ ಏಜೆಂಟ್ ಆಗಿ ಕನ್ವರ್ಟ್ ಆಗಿ ನಮಗೆ ಕ್ಯಾನ್ಸರ್ ಬರೋ ಎಲ್ಲ ಪಾಸಿಬಿಲಿಟೀಸು ಇರುತ್ತೆ. ಸೊ ಇದೇ ರೀತಿ ನಾವು ಒಂದು ಎಕ್ಸಾಂಪಲ್ ಕೊಡಬೇಕು ಅಂದಾಗ ಹಿಂದಿನ ದಿನಗಳಲ್ಲಿ ಗೋಬಿ ಮತ್ತು ಕಾಟನ್ ಕ್ಯಾಂಡಿ ಬ್ಯಾನ್ ಆಗಿದ್ದು ಎಲ್ಲರಿಗೂ ಗೊತ್ತಿದೆ.
ಅದರ ಬಣ್ಣವನ್ನು ಬ್ಯಾನ್ ಮಾಡಿದರು. ಹೌದು.
ಹೌದು. ಸೊ ಆ ಬಣ್ಣ ಬರಲಿಕ್ಕೆ ಯಾವುದು ಕೆಮಿಕಲ್ಸ್ ಅಂದರೆ ಟಾರ್ಟಜೈನ್ ಸನ್ಸೆಟ್ ಎಲ್ಲೋ ಮತ್ತು ರೋಡಮೈನ್ ಬಿ ಅನ್ನೋ ಒಂದು ಕೆಮಿಕಲ್ಸ್ನ ಯೂಸ್ ಮಾಡಿಬಿಟ್ಟು ಗೋಬಿ ಮತ್ತು ಕಾಟನ್ ಕ್ಯಾಂಡಿನ ಪ್ರಿಪೇರ್ ಮಾಡ್ತಾಯಿದ್ರು. ಸೊ ಇದರಲ್ಲೂ ಕೂಡ ಟಾಕ್ಸಿನ್ ಕೆಮಿಕಲ್ಸ್ ಇರೋದ್ರಿಂದ ಇದು ಮತ್ತೆ ಕ್ಯಾನ್ಸರ್ ಏಜೆಂಟ್ ಆಗಿ ವರ್ಕ್ ಮಾಡೋದ್ರಿಂದ ಇದನ್ನು ಬ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇದಿಷ್ಟು ರೀಸನ್ ಅಲ್ಲದೆ ಸಮ್ಟೈಮ್ಸ್ ಏನಾಗುತ್ತೆ, ಇನ್ಫೆಕ್ಷನ್ ಕೂಡ ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗೋ ಚಾನ್ಸಸ್ ಆಗುತ್ತೆ. Say for example HPV virus, human papilloma virus. So ಆ ಇನ್ಫೆಕ್ಷನ್ ಬಂದು ಟ್ರೀಟ್ ಮಾಡ್ಕೊಂಡೇ ಇದ್ದಾಗ ಅದು ಕೂಡ ಸರ್ವೈಕಲ್ ಕ್ಯಾನ್ಸರ್ ಆಗಿ ಟರ್ನ್ ಆಗೋ ಪಾಸಿಬಿಲಿಟೀಸ್ ಇರುತ್ತೆ.
ಗರ್ಭಕೊರಳಿನ ಕ್ಯಾನ್ಸರಿಗೆ ಇದೇ ಕಾರಣ.
ಎಸ್, ಹೌದು, ಇನ್ಫೆಕ್ಷನ್ ಕೂಡ ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗುತ್ತೆ ಸಮ್ ಕೇಸಸ್ಸಲ್ಲಿ.
ಹಾಂ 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 ಹಾಂ
ಸೊ ಹಾಗೆ ದಿನನಿತ್ಯ ನಾವು ಬಳಸುವಂಥ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಇರ್ರೆಸ್ಪೆಕ್ಟಿವ್ ಆಫ್ ಜೆಂಡರ್, ಯಾವುದೇ ಒಬ್ಬ ಮನುಷ್ಯ ಆಗಿರಲಿ ಪರ್ಫ್ಯೂಮ್ನ ಯೂಸ್ ಮಾಡ್ಕೋತೀವಿ, ಡಿಯೋಡ್ರೆಂಟ್ನ ಯೂಸ್ ಮಾಡ್ತೀವಿ. ಸೊ ಪರ್ಫ್ಯೂಮ್ ಅಂತ ತಗೊಂಡಾಗ ಅದರಲ್ಲಿ ಬೆನ್ಸೋಫಿನೋನ್ ಅನ್ನೋ ಒಂದು ಕೆಮಿಕಲ್ ಕಂಟೆಂಟ್ ಇದೆ, ಹಾಗೆ ಡೈಕ್ಲೋರೋಮೀಥೇನ್ ಅನ್ನೋ ಕಂಟೆಂಟ್ ಇದೆ. ಸೊ ಇದೆಲ್ಲ ಏನೋ ಹಾರ್ಮ್ಫುಲ್ ಸಬ್ಸ್ಟೆನ್ಸ್. ಸೊ ಹಾಗೆ ಇವತ್ತಿನ ದಿನಗಳಲ್ಲಿ ಲಿಪ್ಸ್ಟಿಕ್ ಅನ್ನೋದು ಕೂಡ ತುಂಬಾ ಯಥೇಚ್ಛವಾಗಿ ಯೂಸ್ ಮಾಡ್ತಾ ಇದ್ದೀವಿ. ಅದರಲ್ಲೂ ಪ್ಯಾರಾಬೆನ್ಸ್ ಇದೆ, ಲೆಡ್ ಕಂಟೆಂಟ್ ಇದೆ, ಕ್ರಿಸ್ಟಲಿನ್ ಸಿಲಿಕಾ ಕಂಟೆಂಟ್ ಇದೆ. ಹಾಗೆ ನೇಲ್ ಪೇಂಟ್ ಅಂತ ನಾವು ಯೂಸ್ ಮಾಡ್ತೀವಿ, ಅದರಲ್ಲೂ ಕೂಡ ಡೈಬ್ಯೂಟಲ್ ಥ್ಯಾಲೇಟ್ ಅನ್ನೋ ಒಂದು ಹಾರ್ಮ್ಫುಲ್ ಕೆಮಿಕಲ್ಸ್ ಇದೆ. ಸೊ ಈ ಥರ ನಮ್ಮ ಬಾಡಿನ ನಾವು ಎಷ್ಟು ಹೆಚ್ಚು ಕೆಮಿಕಲ್ಸ್ಗೆ ಎಕ್ಸ್ಪೋಸ್ ಮಾಡ್ತೀವಿ, ಸೊ ಎಲ್ಲಾನು ಅಕ್ಯುಮುಲೇಟ್ ಆಗಿ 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 ಸೊ ಒಂದು ದಿನ ಅದು ಕ್ಯಾನ್ಸರ್ಗೆ ಕನ್ವರ್ಟ್ ಆಗೋ ಎಲ್ಲ ಪಾಸಿಬಿಲಿಟೀಸು ಇರುತ್ತೆ. ಸೊ ಇದಿಷ್ಟು ಬಿಟ್ಟು ಇವಾಗ ನಮ್ಮ ಕಂಫರ್ಟ್ ಲೈಫ್ ಆಯಿತು, ಲಕ್ಸುರಿ ಲೈಫ್ ಅಂತ ಬಂದು ಆನ್ಲೈನ್ ಫುಡ್ ಡೆಲಿವರಿಗೆ ನಾವು ಎಲ್ಲರೂ ಮೊರೆ ಹೋಗಿದ್ದೀವಿ. ಸೊ ಅದರಲ್ಲೂ ಕೂಡ ನಿಮಗೆ ಬರುವಾಗ ಅಲ್ಯೂಮಿನಿಯಂ ಫಾಯಿಲಲ್ಲಿ ಬರುತ್ತೆ, ಹಾಗೆ plastic container, that too with black plastic ಕಂಟೈನರಲ್ಲಿ ಬರುತ್ತೆ. ಸೊ ಆ ಥರ ಇದ್ದಾಗ ಏನಾಗುತ್ತೆ, ಅದರಲ್ಲಿರೋ ಮೈಕ್ರೋ ಪ್ಲಾಸ್ಟಿಕ್ಗಳು ಬಿಸಿಯಾದ ಆಹಾರದ ಜೊತೆ ರಿಯಾಕ್ಟ್ ಆಗಿಬಿಟ್ಟು ಅಲ್ಲಿಂದ ಕೂಡ ಎಷ್ಟೊಂದು ಟಾಕ್ಸಿಕ್ ಕೆಮಿಕಲ್ ರಿಲೀಸ್ ಆಗುತ್ತೆ. ಸೊ ಇದು ಕೂಡ ಒಂದು ಕಾಸಿಂಗ್ ಏಜೆಂಟ್ ಆಗಿ ಆ್ಯಕ್ಟ್ ಮಾಡುತ್ತೆ. ಅದೇ ಥರನೇ ನೈಲಾನ್ ಬಟ್ಟೆ ಮ್ಯಾನುಫ್ಯಾಕ್ಚರಿಂಗಲ್ಲಿ, ಹಾಗೆ ಪಾಲಿಸ್ಟರ್ ಬಟ್ಟೆ ಪ್ರಿಪ್ರೇಷನಲ್ಲಿ ಕೂಡ ಇಥಿಲಿನ್ ಗ್ಲೈಕಾಲ್ ಮತ್ತು ಫಾರ್ಮಾಲ್ಡಿಹೈಡ್ ಅನ್ನೋ ಕೆಮಿಕಲ್ಸ್ನ ಯೂಸ್ ಮಾಡ್ತೀವಿ. ಸೊ ಆ ಥರ ಬಟ್ಟೆನ ನಾವು ತುಂಬ ಪ್ರೊಲಾಂಗ್ ಯೂಸ್ ಮಾಡಿಕೊಂಡಾಗ ಅದು ಸ್ವೆಟ್ಟಿಗೆ ಕನ್ವರ್ಟ್ ಆಗಿಬಿಟ್ಟು ಸನ್ಲೈಟ್ಗೆ ಎಕ್ಸ್ಪೋಜರ್ ಆಗಿ ಸೊ ಸ್ಕಿನ್ ಅದನ್ನೇ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಆ ಬಟ್ಟೆಯಿಂದ ಏನು ಬರುತ್ತೆ ಅದನ್ನೇ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಆ ಹಾರ್ಮ್ಫುಲ್ ಕೆಮಿಕಲ್ಸು ನಮ್ಮ ಬಾಡಿ ಒಳಗಡೆ ಈ ಥರ ಎಂಟ್ರಿ ಆಗುತ್ತೆ. ಇದಿಷ್ಟೇ ಅಲ್ಲದೆ ಅತಿಯಾದ ಅಲ್ಟ್ರಾವೈಲೆಟ್ ರೇಸ್ಗೆ ನಮ್ಮನ್ನು ನಾವು ಎಕ್ಸ್ಪೋಜರ್ ಮಾಡೋದ್ರಿಂದನೂ ಸ್ಕಿನ್ ಕ್ಯಾನ್ಸರ್.
ಅಂದರೆ ಬಿಸಿಲಿಗೆ ಹೋದಾಗ, ಅತಿಯಾಗಿ ಇದ್ದರೆ
ಹೌದು, ಅತಿಯಾದ, ಇದ್ದಾಗ ಸ್ಕಿನ್ ಕ್ಯಾನ್ಸರ್ಸ್ ಕೂಡ ನಮಗೆ ಬರುತ್ತೆ. ಹಾಗೆ ಅಸ್ಬೆಸ್ಟಾಸ್ ಅನ್ನೋದೊಂದು ಇದೆ. ಸೊ ಅದು ನಮ್ಮ ಹೋಮ್ ಅಪ್ಲಯನ್ಸಲ್ಲಿ ನಾವು ತುಂಬಾನೇ ನೋಡ್ತೀವಿ. ಸೀಲಿಂಗಲ್ಲಿ, ಸ್ಟವ್ ಇನ್ಸುಲೇಷನಲ್ಲಿ, ಸೀಲಿಂಗ್ ಇನ್ಸುಲೇಷನಲ್ಲಿ, ಹೋಮ್ ಅಪ್ಲಯನ್ಸಸಲ್ಲಿ ಅಸ್ಬೆಸ್ಟಾಸ್ನ ನಾವು ಯೂಸ್ ಮಾಡ್ಕೋತೀವಿ. ಸೊ ಅದರಲ್ಲೂ ಕೂಡ ಹಾರ್ಮ್ಫುಲ್ ಕೆಮಿಕಲ್ ಕಾಂಪೋನೆಂಟ್ಸ್ ಇರುತ್ತೆ. ಸೊ ಇದಿಷ್ಟು ಬಿಟ್ಟರೆ ಜೆನೆಟಿಕ್ ಇಂಪ್ಯಾಕ್ಟ್ ಅಂತಲೂ ಬರುತ್ತೆ. ಸೊ ಯಾವುದೇ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಗ್ರ್ಯಾಂಡ್ ಪೇರೆಂಟ್ಸ್ಗೆ ಕ್ಯಾನ್ಸರ್ ಹಿಸ್ಟ್ರಿ ಇದ್ದಾಗ ಚಿಲ್ಡ್ರನ್ಸ್ಗೆ ಮತ್ತು ಗ್ರ್ಯಾಂಡ್ ಚಿಲ್ಡ್ರನ್ಸ್ಗೆ ಬರುವಂಥ ರೇಟ್ ಜಾಸ್ತಿ ಇರುತ್ತೆ, ಪಾಸಿಬಿಲಿಟಿ ಜಾಸ್ತಿ.
ಅಂದರೆ ನಮ್ಮ ವಂಶಾವಳಿನಲ್ಲಿ, ನಮ್ಮ ವಂಶವಾಹಿನಲ್ಲೇನೆ ನಮಗೆ ಕ್ಯಾನ್ಸರ್ ಬರುವಂಥ ಸಂಭವ ಜಾಸ್ತಿ ಇರುವಂತ ತೋರಿಸ್ತಾ ಇದೆ.
ಹೌದು ಹೌದು. ಸೊ ಇವೆಲ್ಲ ರೀಸನ್, ಸೊ ಯಾವುದೇ ಒಂದು ರೀತಿಯ ರೀಸನ್ನ ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಈಗ ಏನು ಮೆನ್ಷನ್ ಮಾಡಿದ್ದೀನಿ, ಇಷ್ಟು ರೀಸನ್ನಿಂದನೂ ಕ್ಯಾನ್ಸರ್ ಬರುವಂಥ ಎಲ್ಲ ಪಾಸಿಬಿಲಿಟೀಸು ಇದೆ.
ಒಟ್ಟಲ್ಲಿ ನಾವು ಒಂದೇ ವಾಕ್ಯದಲ್ಲಿ ಇದನ್ನು ನಾವು ತಿಳ್ಕೊಬಹುದು ಅನ್ನೋದಾದರೆ ಯಾವುದೇ ಕಾರಣ ಇರ್ಬೋದು. ಈಗ ತಾವು ಹೇಳಿದ್ರಿ, ಒಬ್ಬ ಮನುಷ್ಯನಿಗೆ ಒತ್ತಡ ಇರ್ತದೆ, ಅಥವಾ ಆತ ಯಾವುದೋ ಕೆಲವೊಂದು ಚಟಗಳಿಗೆ ಒಳಗಾಗಿದ್ದಾಗ, ಅಥವಾ ಬಟ್ಟೆಗಳಲ್ಲಿ, ಜೊತೆಗೆ ನಾವು ದಿನನಿತ್ಯದಲ್ಲಿ ಉಪಯೋಗಿಸುವಂಥ ಅನೇಕ ವಸ್ತುಗಳು ಮತ್ತು ಈ ಅಲಂಕಾರಿಕ ವಸ್ತುಗಳು, ಕಾಸ್ಮೆಟಿಕ್ಸ್, ಯಾವುದೇ ಒಂದು ರೂಪದಲ್ಲಿ ಒಟ್ಟಲ್ಲಿ ಜೀವಕೋಶಗಳ ಮೇಲೆ ಒತ್ತಡ ಉಂಟಾಗತ್ತೆ. ಮತ್ತು ಜೀವಕೋಶಗಳು ಈ ಪರಿಸ್ಥಿತಿಗೆ ಯಾವ ರೀತಿ ಒಂದು ಪ್ರಕ್ರಿಯೆ ರಿಯಾಕ್ಷನ್ ಕೊಡ್ತಾವೋ ಅದರ ಕಡೆಯಿಂದ ನಮಗೆ ಕ್ಯಾನ್ಸರ್ ಉಂಟಾಗುವಂಥ ಸಂಭವ ಅತಿ ಹೆಚ್ಚು ಅನ್ನೋದನ್ನು ಹೇಳಿದ್ರಿ ತಾವು.
ಹೌದು.
ಆಯಿತು, ಈಗ ನಮಗೆ ಕ್ಯಾನ್ಸರ್ ಯಾಕೆ ಆಗುತ್ತೆ ಅಂತ ಗೊತ್ತಾಗ್ಬಿಡ್ತು. ಇದರಿಂದ ಪಾರಾಗುವ ಬಗೆ ಹೇಳಿ.
ಸರ್, ಬೇಸಿಕಲಿ ಇವಾಗ ಕ್ಯಾನ್ಸರ್ ನಿಮಗೆ ಆಗ್ತಾ ಇದೆ ಅನ್ನೋದನ್ನ ಹೇಗೆ ತಿಳ್ಕೊಬೋದು? ಪ್ರಿಲಿಮಿನರಿ ಲೆವೆಲ್ಸಲ್ಲಿ ಅಂದರೆ ಸ್ಕ್ರೀನಿಂಗ್ ಮುಖಾಂತರ ನಾವು ತಿಳ್ಕೊಬೋದು. So say for example breast ಕ್ಯಾನ್ಸರ್ಗೆ ಹೌದು, mammography screening.
ಪರೀಕ್ಷೆ ಮಾಡಿಸ್ಕೊಳೋದ್ರಿಂದ.
So breast cancer ಅಂತ ಬಂದಾಗ ಮ್ಯಾಮೋಗ್ರಾಮ್ ಅಂತ ಇದೆ. ಹಾಗೆ ಸರ್ವೈಕಲ್ ಕ್ಯಾನ್ಸರ್ಗೆ ಪ್ಯಾಪ್ಸ್ಮಿಯರ್ ಟೆಸ್ಟ್ ಇದೆ. ಹಾಗೆ ಕೋಲೋರೆಕ್ಟಲ್ ಕ್ಯಾನ್ಸರ್ಗೆ ಕೋಲೋನೋಸ್ಕೋಪಿ ಅನ್ನೋ ಒಂದಿದೆ. ಇದಿಷ್ಟು ಅಲ್ಲದೆ ಫಿಸಿಕಲ್ ಎಕ್ಸಾಮಿನೇಷನ್ಸ್ ಕೂಡ ಮಾಡ್ಕೋಬೋದು. ಈಗ ಬ್ರೆಸ್ಟ್ ಕ್ಯಾನ್ಸರ್ ಅಂದಾಗ ಸೆಲ್ಫ್ ಸ್ಕ್ರೀನಿಂಗ್ ಕೂಡ ನಾವು ಮಾಡ್ಕೋಬೋದು. ಸೊ ಇದೆಲ್ಲ ಏನು basic preliminary screening test. So ಇದರಲ್ಲಿ ನಮ್ಗೆ ಏನಾದರೂ ಕನ್ಫರ್ಮೇಷನ್ ಆಯಿತು ಅಂದಾಗ ನೆಕ್ಸ್ಟ್ ನಾವು ಟ್ರೀಟ್ಮೆಂಟ್ನ ಯಾವ ಥರ ಮಾಡ್ಕೋಬೋದು ಅನ್ನೋದಕ್ಕೆ. ಸೊ ಮೇಜರ್ ಟ್ರೀಟ್ಮೆಂಟ್ ಅಂತ ನಮಗೆ ಬಂದಾಗ ಫಸ್ಟಿಗೆ ಸರ್ಜರಿ ಅಂತ ನಾವು ಯೂಸ್ ಮಾಡ್ತೀವಿ. ಸೊ ಸರ್ಜರಿ ಮುಖಾಂತರ ಯಾವ ಬಾಡಿ ಪಾರ್ಟಲ್ಲಿ ಅದು ಅಕ್ಯುಮುಲೇಟ್ ಆಗಿದೆ, ಟ್ಯೂಮರ್ ಫಾರ್ಮ್ ಆಗಿದೆ, ಅದನ್ನು ಥ್ರೂ ಸರ್ಜರಿ ನಾವು ಡೆಸ್ಟ್ರಾಯ್ ಮಾಡ್ಕೋಬೋದು. ಇನ್ನೊಂದು chemotherapy, by using injections we can suppress the cells ಅಂತ ಹೇಳ್ಬೋದು. ಹಾಗೆ ರೇಡಿಯೇಷನ್ ಥೆರಪಿ. ಸೊ ಇದರಲ್ಲಿ ಏನು ಅಡ್ವಾನ್ಸ್ಮೆಂಟ್ ಆಗಿದೆ ಇತ್ತೀಚಿನ ದಿನಗಳಲ್ಲಿ ರಿಸರ್ಚಿಂದ ಅಂತಂದರೆ, ಸೊ ಇವಾಗ ಬಯಾಲಜಿಕಲ್ ಥೆರಪಿ ಅಂತ ಇದೆ. ಸೊ ಮುಂಚೆ ಎಲ್ಲ ಆದರೆ ಸರ್ಜರಿಯಲ್ಲಿ ಏನಾಗ್ತಾ ಇತ್ತು, ಈಗ ಬ್ರೆಸ್ಟ್ ಕ್ಯಾನ್ಸರ್ ಬಂದಿದೆ ಅಂತಂದರೆ ಹೋಲ್ ಬ್ರೆಸ್ಟ್ನೇ ತೆಗೆಯುವಂಥ ಒಂದು ಸಂಭವ ಜಾಸ್ತಿ ಇತ್ತು. ಆದರೆ ಇವಾಗ ಏನಾಗಿದೆ, ಬಯಾಲಜಿಕಲ್ ಥೆರಪಿಯಲ್ಲಿ ನಾವು ಟಾರ್ಗೆಟೆಡ್ ಥೆರಪಿ ಅಂತ ಮಾಡ್ತೀವಿ. ಸೊ ಟಾರ್ಗೆಟ್ ಥೆರಪಿ ಅಂದಾಗೇನು, we only focus on a specific gene. ಯಾವ ಜೀನಿಂದ ಹೆಚ್ಚು ಕ್ಯಾನ್ಸರ್ ಆಗ್ತಾ ಇದೆ, ಹೇಗೆ ಗ್ರೋ ಆಗ್ತಾ ಇದೆ, ಆ ಜೀನ್ನ ಸಪ್ರೆಸ್ ಮಾಡಲಿಕ್ಕೆ ಏನು ಬೇಕು, ಓನ್ಲಿ ನಾವು ಅದನ್ನ ಮಾತ್ರ ಟಾರ್ಗೆಟ್ ಮಾಡೋದ್ರಿಂದ
ಅಂದರೆ ವಂಶವಾಹಿಗಳು, ಯಾವ ವಂಶವಾಹಿಯಿಂದ ಇದಾಗ್ತಾ ಇದೆ ಅದನ್ನೇ
ಟಾರ್ಗೆಟ್ ಮಾಡ್ತಾ ಇದೀವಿ. ಹಾಗಾದಾಗ ಏನಾಗುತ್ತೆ, ಓನ್ಲಿ ಆ ಒಂದು ರೀಜನ್ನ ಅಷ್ಟನ್ನೇ ನಾವು ಟಾರ್ಗೆಟ್ ಮಾಡಿ ಅದರಲ್ಲಿ ಸಕ್ಸಸ್ಫುಲ್ ಕಂಡಾಗ ನಾವು ಬ್ರೆಸ್ಟ್ನ ಸರ್ಜರಿಕಲ್ ಟೆಕ್ನಿಕ್ನ ಯೂಸ್ ಮಾಡಿ ರಿಮೂವ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗೆ ಇಮ್ಯುನೋಥೆರಪಿನ ಕೂಡ ನಾವು ಯೂಸ್ ಮಾಡ್ಬೋದು, ವ್ಯಾಕ್ಸಿನೇಷನ್ನ ಕೊಡ್ತೀವಿ, ಆ್ಯಂಟಿಬಯೋಟಿಕ್ಸ್ನ ಕೊಡ್ಬೋದು. ಇದ್ರ ಜೊತೆಲೆ ಹಾರ್ಮೋನಲ್ ಥೆರಪಿ ಅಂತ ಇದೆ. ಸೊ ಇವಾಗ ಕ್ಯಾನ್ಸರ್ ಯಾಕೆ ಬರ್ತದೆ, ಯಾವ ಹಾರ್ಮೋನಲ್ಲಿ ಜಾಸ್ತಿ ಎಕ್ಸ್ಪ್ರೆಸ್ ಆಗಿದೆ, ಸೊ ಅದಕ್ಕೆ ನಾವು ಸಿಂಥೆಟಿಕ್ ಹಾರ್ಮೋನ್ಸ್ನ ಕೊಟ್ಬಿಟ್ಟು ಅದನ್ನು ಹೇಗೆ ಸಪ್ರೆಸ್ ಮಾಡ್ಬೋದು ಅನ್ನೋದನ್ನು ನಾವು ಮಾಡ್ತಾ ಇದ್ದೇವೆ. ಹಾಗೆಯೇ ಫೋಟೋ ಡೈನಾಮಿಕ್ ಥೆರಪಿ ಅಂತ ಕೂಡ ಇದೆ. ಸೊ ಫೋಟೋ ಡೈನಾಮಿಕ್ ಥೆರಪಿ ಯಾವ ಭಾಗದಲ್ಲಿ ಕ್ಯಾನ್ಸರ್ ಆಗಿದೆ ಆ ಭಾಗನ ಮಾತ್ರನೇ ಲೈಟ್ ಆಕ್ಟಿವೇಟೆಡ್ ಡ್ರಗ್ನ ಯೂಸ್ ಮಾಡಿಬಿಟ್ಟು ಆ ಕ್ಯಾನ್ಸರ್ ಸೆಲ್ನ ಸಪ್ರೆಸ್ ಮಾಡ್ತೀವಿ, ಅದರಿಂದ ಡೆಸ್ಟ್ರಾಯ್ ಕೂಡ ಆಗುತ್ತೆ. ಸೊ ಮುಂಚೆ ಅಷ್ಟು ಕಾಂಪ್ಲಿಕೇಶನ್ ಈಗ ಎಲ್ಲ ರಿಸರ್ಚ್ ತುಂಬಾ ಅಡ್ವಾನ್ಸ್ ಆಗಿದೆ. ಸೊ ಇತ್ತೀಚಿನ ದಿನಗಳಲ್ಲಿ ನಮಗೆಲ್ಲ ಗೊತ್ತಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಯಾವ ಥರ ವರ್ಕ್ ಆಗ್ತಾ ಇದೆ. ಚಿಕ್ಕ ಹುಡುಗರಿಂದ ವಯೋವೃದ್ಧರವರೆಗೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಆಗ್ತಾ ಇದೆ. ಸೊ ಅದೇ ಥರನೇ ಕ್ಯಾನ್ಸರಲ್ಲೂ ಕೂಡ AIನ ಯೂಸ್ ಮಾಡಿಕೊಂಡು ಅದ್ರ ಕಡೆನೂ ಉನ್ನತ ಮಟ್ಟದ ರಿಸರ್ಚ್ ಆ್ಯಕ್ಟಿವಿಟೀಸ್ ಆಗ್ತಾ ಇದೆ. ಸೊ ಅದರಿಂದಾಗಲೂ ಕೂಡ ನಾವು ಪಾಸಿಟಿವ್ ರಿಸಲ್ಟ್ಸ್ನ ಕಂಡ್ಕೋಬೋದಾಗಿದೆ.
ಮೇಡಮ್ ಅವರೇ, ಈಗ ತಾವು ಹೇಳಿದ್ರಿ ಈ ಥರದ್ದೆಲ್ಲ ನಡೀತಾ ಇದೆ ಅಂತ. ಆದರೆ ಇದರಲ್ಲೆಲ್ಲ ಭಾಳ ನಮಗೆ ಆಶಾದಾಯಕವಾಗಿ ಕಾಣ್ತಾ ಇರೋದು ಏನಂದರೆ ನಮ್ಮ ದಿನನಿತ್ಯದ ಆಹಾರದಲ್ಲಿ ಈಗ ನೀವು ಹೇಳಿದ್ರಿ ದಾಳಿಂಬೆನಲ್ಲಿನೇ ನೀವು ಔಷಧಿ ಕಂಡುಹಿಡಿದಿದ್ದೀರಿ ಇದಕ್ಕೆ, ಅಂದರೆ ಆ ನಿಟ್ಟಲ್ಲೂ ಸಂಶೋಧನೆಗಳು ನೀವು ಮಾಡಿದ್ದೀರಿ, ಮುಂದುವರಿತಾ ಇದೆ, ಪೇಟೆಂಟ್ ತಗೊಳ್ಳಿಕ್ಕೆ ನನ್ನ ಪ್ರಯತ್ನ ಸಾಗಿದೆ ಅಂತ ಹೇಳಿದ್ರಿ ತಾವು, ಹೌದಲ್ವಾ?
ಹೌದು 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 ಹೌದು, ಖಂಡಿತ ಹೌದು ಹೌದು.
ಹೀಗೆ ದಿನನಿತ್ಯದ ಊಟೋಪಚಾರಗಳಲ್ಲಿ ಹೇಗೆ ನಾವು ಇದನ್ನು ಅಂದರೆ ಕ್ಯಾನ್ಸರ್ ಕಡೆಗೆ ನಾವು ಹೋಗೋದಾಗಲಿ ಅಥವಾ ಬಂದಿರೋರ್ಗೆ ಒಂದು ಸ್ವಲ್ಪ ತಡೆತ ಉಂಟಾಗಲಿಕ್ಕಾಗಲಿ ಯಾವ ರೀತಿ ಪ್ರಯತ್ನಗಳನ್ನು ಮಾಡ್ಬೋದು ಅಂತ ತಿಳಿಸ್ಕೊಡಿ.
ಎಸ್ ಎಸ್ ಸರ್, ತುಂಬ ಸಿಂಪಲ್. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅನ್ನೋ ಒಂದು ಮೈಂಡ್ಸೆಟ್ನ ನಾವು ಇಟ್ಕೊಂಡು ಎಷ್ಟೇ ಬ್ಯುಸಿ ಶೆಡ್ಯೂಲಲ್ಲಾದ್ರೂ ಅಷ್ಟೇ ಆದಷ್ಟು ಹೊರಗಡೆ ಪ್ರಾಸೆಸ್ಡ್ ಫುಡ್ನ ಆಮೇಲೆ ಏನು ಜಂಕ್ ಫುಡ್ನ ತಿನ್ನೋದು ಬಿಟ್ಬಿಟ್ಟು ಈಸಿಯಾಗಿ ನಮಗೆ ಮನೆಯಲ್ಲೇ ಏನು ಸಿಗುತ್ತೆ, ಫ್ರೂಟ್ಸ್ ಸಿಗುತ್ತೆ, ವೆಜಿಟೇಬಲ್ಸ್ ಸಿಗುತ್ತೆ, ಹಸಿರು ತರಕಾರಿಗಳನ್ನ ಸೇವನೆ ಮಾಡೋದಾಗಿರ್ಬೋದು, ಆ ಹೆಲ್ತಿ ಡಯಟ್ನ ನಾವು ಫಾಲೋ ಮಾಡೋದಾಗಿರ್ಬೋದು, ನಮ್ಮ ಹಿರಿಯರು ಏನೆಲ್ಲ ನಮಗೆ ಮಾಡ್ಕೊಂಡು ಬಂದಿದ್ದಾರೆ ಅದನ್ನೇ ನಾವು ಕಂಟಿನ್ಯೂ ಮಾಡಿದ್ರೂ ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ರಾಸಾಯನಿಕ ಮುಕ್ತವಾಗಿರ್ತಕ್ಕಂತಹ ಒಂದು ವೆಜಿಟೇಬಲ್ಸ್ನ, ಫ್ರೂಟ್ಸ್ನ ನಾವು ಕನ್ಸ್ಯೂಮ್ ಮಾಡ್ಕೊಳ್ಳೋದಾಗಿರ್ಬೋದು, ಡೈಲಿ ಎಕ್ಸಸೈಸ್ ಮಾಡೋದ್ರಿಂದ ಆಗಿರ್ಬೋದು, ಹಾಗೆ ವಾಕಿಂಗ್ ಮಾಡೋದ್ರಿಂದ ಆಗಿರ್ಬೋದು. ಸೊ ಎಷ್ಟೊಂದೆಲ್ಲ ಇದೆ. ನಮ್ಮ ಇಂಡಿಯನ್ ಕಲ್ಚರಲ್ಲಿ ರಾಗಿ ಸೇವನೆ ಇದೆ, ಮಿಲೆಟ್ಸ್ ಕಾನ್ಸೆಪ್ಟ್ ಇದೆ, ಜೋಳದ ಮುದ್ದೆ ಕಾನ್ಸೆಪ್ಟ್ ಇದೆ. ಸೊ ಹೀಗೆ ನಮ್ಮ ಟ್ರೆಡಿಷನ್ನ ಏನಿದೆ ಅದನ್ನು ನಾವು ಕಂಟಿನ್ಯೂ ಮಾಡಿಕೊಂಡು ಒಂದು ಹೆಲ್ತಿ ಡಯಟ್ನ ನಾವು ಫಾಲೋ ಮಾಡಿದರೆ ಸೊ ಯಾವುದೇ ರೀತಿಯ ಕಂಟಕಗಳಿಂದ ನಾವು ಪಾರಾಗ್ಬೋದು. ಸೊ ಇಷ್ಟೆಲ್ಲ ಪ್ರಿಕಾಷನ್ಸ್ನ ನೀವು ತೊಗೊಂಡ್ಮೇಲೂ ಕೂಡ ನಮಗೇನೋ ಕ್ಯಾನ್ಸರ್ ಆಗ್ತಾ ಇದೆ, ಕ್ಯಾನ್ಸರ್ ಸಿಂಪ್ಟಮ್ಸ್ ನಮಗೆ ಬಂದಿದೆ ಅಂದರೂ ಕೂಡ ಯಾವುದೇ ರೀತಿಯ ಭಯ ಪಡೋ ಹಾಗಿಲ್ಲ. ಯಾಕಂದರೆ ಗೌರ್ಮೆಂಟ್ ಕೂಡ ನಮಗೆ ಇದೇ ರೀತಿಯ ಒಂದು ಸಪೋರ್ಟ್ನ ಕೊಡ್ತಾ ಇದೆ. ಸೊ ನಿನ್ನೆ ಮೊನ್ನೆ ಕೂಡ ಅಷ್ಟೇ ನಮ್ಮ ಯೂನಿಯನ್ ಫೈನಾನ್ಸ್ ಮಿನಿಸ್ಟರ್ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಕೂಡ 2025ರ ಬಜೆಟ್ ಮಂಡನೆ ಮಾಡಿದ್ದಾರೆ. ಸೊ ಅದರಲ್ಲೂ ಕೂಡ ಕ್ಯಾನ್ಸರ್ ಚಿಕಿತ್ಸೆ ನೀಡಲು ಬಳಸಲಾಗುವ 36 ಜೀವರಕ್ಷಕ ಔಷಧಗಳನ್ನು ಕಸ್ಟಮ್ ಸುಂಕದಿಂದ ಸಂಪೂರ್ಣವಾಗಿ ವಿನಾಯಿತಿ ನೀಡಲಾಗಿದೆ. ಸೊ ಇದರಿಂದಾಗಿ ಅಗತ್ಯ ಆರೋಗ್ಯ ಸೇವೆಯನ್ನು ಹೆಚ್ಚು ಕೈಗೆಟುವಂತೆ ಮಾಡುವ ಗುರಿಯನ್ನು ಹೊಂದಿದೆ. ಸೊ ಇದಿಷ್ಟೇ ಅಲ್ಲದೆ ಕ್ಯಾನ್ಸರ್ ಕೇರ್ ಸೆಂಟರ್ ಬಗ್ಗೆನೂ ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಮುಂದಿನ 3 ವರ್ಷಗಳಲ್ಲಿ ಪ್ರತಿ ಜಿಲ್ಲಾ ಆಸ್ಪತ್ರೆಯಲ್ಲೂ ಕ್ಯಾನ್ಸರ್ ಚಿಕಿತ್ಸಾ ಕೇಂದ್ರಗಳನ್ನ ಸ್ಥಾಪಿಸಲು ಸರ್ಕಾರ ಯೋಜನೆ ಮಾಡಿದೆ. ಇದರಿಂದ ಕ್ಯಾನ್ಸರ್ ಚಿಕಿತ್ಸೆ ರೋಗಿಗಳಿಗೆ ಇನ್ನೂ ತುಂಬಾ ಹತ್ರ ಆಗ್ತಾ ಇದೆ. ಸೊ ಜನಸಾಮಾನ್ಯರಲ್ಲಿ ಯಾವುದೇ ರೀತಿಯ ಕ್ಯಾನ್ಸರ್ ಬಗ್ಗೆ ಭಯ ಪಡದೇ ತಕ್ಕಂತಹ ಎಲ್ಲ ರೀತಿನೂ ಗೌರ್ಮೆಂಟ್ ನಮಗೆ ಸಪೋರ್ಟ್ ಮಾಡ್ತಾ ಇದೆ. ಸೊ ಹಾಗಾಗಿ ಯಾವುದೇ ರೀತಿಯ ಮಾರಲ್ ಸಪೋರ್ಟ್ ಆಗಿರ್ಬೋದು, ಫೈನಾನ್ಷಿಯಲ್ ಸಪೋರ್ಟ್ ಆಗಿರ್ಬೋದು, ಎಮೋಷನಲ್ ಸಪೋರ್ಟ್ನ ಕಳ್ಕೊಳ್ದೇನೆ ಎಲ್ಲರಿಗೂ ಹೇಳೋದು ಏನಂದರೆ ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಇರಲಿ, ಯಾವುದೇ ರೀತಿಯ ಭಯ ಬೇಡ, ಅರಿವು is very much important.
Poojitha ಅವರೇ, ವಿಸ್ತಾರವಾಗಿ ತಾವು ತಿಳಿಸ್ಕೊಟ್ರಿ ಕ್ಯಾನ್ಸರ್ ಅಂದರೆ ಏನು, ಹೇಗೆ ಬರಬಹುದು, ಇದು ಬಂದರೆ ಏನು ಮಾಡ್ಕೋಬೇಕಾಗತ್ತೆ, ನಾವು ಮನೆಯಲ್ಲೇ ಮಾಡುವಂಥದ್ದೇನು, ಹೊರಗಡೆನೂ ನಮಗೆ ಎಷ್ಟೆಲ್ಲ ಇದಕ್ಕೆ ಸೌಲಭ್ಯಗಳು ಸಿಗ್ತಾ ಇದೆ, ಇದ್ರ ಬಗ್ಗೆ ಎಲ್ಲ ಹೆದರುವಂಥ ಅಗತ್ಯವೇ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ. ಈಗ ಈ ನಿಟ್ಟಲ್ಲಿ ನಿಮ್ಮ ಒಂದು ರಂಗದಲ್ಲಿ ನೀವು ಹತ್ತಿರದಿಂದ ನೋಡ್ತಾ ಇದ್ದೀರಿ.
ಹೌದು.
ಈ ಸಂಶೋಧನಾ ರಂಗವನ್ನು ಅಲ್ಲಿ ಆಗಲಿ ಅಥವಾ ಬೇರೆ ಕಡೆಯಿಂದ, ಅಂದರೆ ಬೇರೆ ದೇಶಗಳಲ್ಲೆಲ್ಲ ಯಾವ ಮಟ್ಟಕ್ಕೆ ಈ ಕ್ಯಾನ್ಸರ್ ವಿರುದ್ಧದ ಒಂದು ನಮ್ಮ ಹೋರಾಟಕ್ಕೆ ಇಂಬು ಕೊಡುವಂತಹ, ಅಂದರೆ ಸಪೋರ್ಟ್ ಕೊಡುವಂತಹ ವಿಷಯಗಳು ನಡೀತಾ ಇವೆ, ತಿಳಿಸ್ಕೊಡಿ.
ಸರ್, ಇವಾಗ ಯಾವುದೇ ಒಂದು ಕ್ಷೇತ್ರದಲ್ಲೂ ಕೂಡ ನಾವು ರಿಸಲ್ಟ್ನ ತಗೋಬೇಕು ಅಂದಾಗ ರಿಸರ್ಚ್ ಸಿಸ್ಟಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ನಿಜ ನಿಜ.
So there is a proverb, ನಾವು research based education is the key to innovation and progress ಅನ್ನೋ ಥರ ಇದೆ.
ಹಾಂ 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 ಅಂದರೆ ಸಂಶೋಧನೆಯೇ ಮೂಲ ಯಾವುದಕ್ಕೂ.
ಸೊ ಆ ಒಂದು ಹೌದು,
ಮೊದಲು ನಾವು ಸಂಶೋಧನೆಗಳನ್ನು ಮಾಡಿನೇ ಯಾವುದೇ ಒಂದು ಸಮಸ್ಯೆಗೂ ಒಂದು ಉತ್ತರವನ್ನು ಕಂಡುಕೋಬೇಕು.
ಪ್ರಗತಿನ ನಾವು ಬೇಕು. ಹೌದು ಹೌದು.
ಹಾಂ, ಸರಿ. ಹಾಂ,
ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ GM university ಕೂಡ ಒಂದು ಬಯೋಟೆಕ್ನಾಲಜಿ ಡಿಪಾರ್ಟ್ಮೆಂಟ್ ಆಗಿದೆ. ಸೊ ಅಲ್ಲಿ ಇಂಟರ್ ಡಿಸಿಪ್ಲಿನರಿ ರಿಸರ್ಚ್ಗಳು ಕೂಡ ತುಂಬ ಆಕ್ಟಿವ್ ಆಗಿದೆ. ಸೊ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಹೊಸ ಕ್ರಾಂತಿನ ಮೂಡಿಸ್ಬೇಕು ಅಂತ ನಮ್ಮ GM ಸಂಸ್ಥೆ ತುಂಬ ದೊಡ್ಡ ಹೆಜ್ಜೆನ ಇಟ್ಟಿದೆ ಅಂತ ಹೇಳೋಕ್ಕೆ ತುಂಬ ಸಂತೋಷ ಆಗುತ್ತೆ sir. So knowledge is a power. Again I will say, cancer ಬಗ್ಗೆ ಎಲ್ಲರಿಗೂ ಅರಿವಿರಲಿ, ಯಾವುದೇ ರೀತಿಯ ಭಯ ಬೇಡ.
ಒಳ್ಳೆಯದು ಡಾಕ್ಟರ್ ಪೂಜಿತಾ BS ರವರೇ, ತಾವು ಇದುವರೆಗೂ ಕ್ಯಾನ್ಸರ್ ಕುರಿತು ಒಂದು ಮಹಾಪ್ರಬಂಧವನ್ನೇ ಮಂಡಿಸಿರುವಂತಹ ತಜ್ಞರಾಗಿ ಈ ಒಂದು ಕ್ಯಾನ್ಸರ್ ಸಮಸ್ಯೆ ಹುಟ್ಟೋದು ಹೇಗೆ, ಇದನ್ನು ನಾವು ಯಾವ ರೀತಿ ತಿಳ್ಕೊಂಬಿಡಬಹುದು, ಹಂಗೆ ಅಕಸ್ಮಾತ್ ಇದ್ರೂ ಅದಕ್ಕೇನು ಹೆದರುವಂಥ ಅಗತ್ಯವಿಲ್ಲ, ಅದನ್ನು ಯಾವ ರೀತಿ ಕಡಿಮೆ ಮಾಡ್ಕೊಬಿಡ್ಬೋದು, ಇದರದೆಲ್ಲ ಕುರಿತು ವಿಶದವಾಗಿ ತಿಳಿಸ್ಕೊಟ್ರಿ.
ಹೌದು,
ಮತ್ತು ಬಹಳ ಮುಖ್ಯವಾಗಿ ತಾವು ಹೇಳಿದ್ದೇನು ಅಂದರೆ, ನಮ್ಮ ದಿನನಿತ್ಯದ ಆಹಾರದಲ್ಲೂ ಸಹ ಇದನ್ನು ನಾವು ಯಾವ ರೀತಿ ಇದ್ರ ವಿರುದ್ಧ ನಮ್ಮ ಒಂದು ಕ್ರಮ ನಾವು ಕೈಗೊಳ್ಬೋದು ಅಂತ.
ಬೇಕು.
ನಿಮ್ಮ ಒಂದು ಸಂಶೋಧನೆ ದಾಳಿಂಬೆಯಲ್ಲಿರುವಂತಹ ಕೆಲವು ವಿಷಯಗಳನ್ನು, ಅಂದರೆ ಕೆಲವು ರಾಸಾಯನಿಕಗಳನ್ನು ಉಪಯೋಗಿಸಿಕೊಂಡು ಕ್ಯಾನ್ಸರ್ ವಿರುದ್ಧ ಹೋರಾಟ ಮಾಡುವ ನಿಟ್ಟಲ್ಲಿದೆ. ಅದ್ರ ಕುರಿತು ತಾವು ಪೇಟೆಂಟ್ಗಳನ್ನು ತಗೊಳ್ಳುವಂಥ ನಿಟ್ಟಲ್ಲೂ ತಮ್ಮ ಹೆಜ್ಜೆಯನ್ನು ಇಟ್ಟಿದ್ದೀರಿ.
ಹೌದು.
ತಮಗೆ ಮುಂದಿನ ದಿನಗಳಲ್ಲಿ ಪೇಟೆಂಟ್ಗಳು ಲಭ್ಯವಾಗಲಿ, ಎಲ್ಲ ಏನು ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇರುವಂಥವ್ರಾಗಲಿ ಅಥವಾ ಆ ಕಡೆಗೆ ಮುಖ ಮಾಡಿರುವಂಥವ್ರನ್ನ ವಾಪಸ್ ಕರೆತರುವಂಥ ನಿಟ್ಟಲ್ಲಾಗಲಿ ನಿಮ್ಮ ಸಂಶೋಧನೆಗಳು ಬಹಳ ಸಹಾಯ ಮಾಡಲಿ, ದೇಶಕ್ಕೂ ಒಳ್ಳೆಯದಾಗಲಿ ಅನ್ನುವ ಒಂದು ಆಶಯದಿಂದ, ನಿಮಗಿನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ತಮಗೂ ಆಗಲಿ ಅನ್ನುವ ಆಶಯದಿಂದ ನಾವು ಇಂದಿನ ನಮ್ಮ ಮಾತುಕತೆಯನ್ನು ಮುಗಿಸೋಣಂತೆ.
ತಮಗೂ ಕೂಡ ನನ್ನ ಹೃತ್ಪೂರ್ವಕ ವಂದನೆಗಳು ಸರ್, ನಮಗೆ ಇಲ್ಲಿ ಮಾತಾಡೋಕ್ಕೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ಇದುವರೆಗೆ ತಾವು ಬಂದದ್ದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ, ಸಂಸ್ಥೆ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
Thank you sir, thank you very much.
ಇದುವರೆಗೆ ಕ್ಯಾನ್ಸರ್ ಕುರಿತು PhD ಮಾಡಿರುವಂತಹ ದಾವಣಗೆರೆಯ GMIT ಸಂಸ್ಥೆಯ ಸಹಾಯಕ ಪ್ರಾಧ್ಯಾಪಕರಾದ ಡಾ.ಪೂಜಿತಾ.ಬಿ.ಎಸ್. ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಎಸ್ಎಲ್ ರಮೇಶ್ ಪ್ರಸಾದ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.